ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಕೂಡ ಒಂದು. ಅಂದರೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡುವಂತಹ ಯೋಜನೆ. ಕಳೆದ ಒಂದೂವರೆ ವರ್ಷಗಳಿಂದಲೂ ಕೂಡ ಈ ಯೋಜನೆ ರಾಜ್ಯದಲ್ಲಿ ಚಾಲ್ತಿಯಲ್ಲಿದೆ. ಆದರೆ ಗಮನಿಸಬಹುದು, ನವೆಂಬರ್ ತಿಂಗಳಿನಿಂದ ರಾಜ್ಯದ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇಲ್ಲ. ದಿನ ಬೆಳಗಾದರೆ ಹೆಣ್ಮಕ್ಳಿಗೆ ಅದೇ ಟೆನ್ಷನ್ ಆಗಿಬಿಟ್ಟಿದೆ, ಯಾವಾಗ ಬರುತ್ತೆ ಎರಡು ಸಾವಿರ ರೂಪಾಯಿ, ಯಾಕೆ ಬರ್ತಾ ಇಲ್ಲ, ಯಾಕಿದ್ದಕ್ಕಿದ್ದಂಗೆ ಸ್ಟಾಪ್ ಆಗಿದೆ ಅಂತ. ಒಂದಷ್ಟು ಜನ ಹೇಳ್ತಾರೆ ಈ ಗ್ಯಾರಂಟಿ ಹೊರೆಯಿಂದಾಗಿ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಆ ಕಾರಣದಿಂದ ಗ್ಯಾರಂಟಿಗೆ ಹಣ ಹಾಕೋದಕ್ಕಾಗ್ತಾ ಇಲ್ಲ. ಇನ್ನೊಂದಿಷ್ಟು ಜನ ಹೇಳ್ತಾರೆ ಗ್ಯಾರಂಟಿ ಹಣ ಸ್ಟಾಪ್ ಆಗೇ ಹೋಯ್ತು, ಇನ್ಮೇಲೆ ಕೊಡಲ್ಲ. ಮತ್ತೊಂದಷ್ಟು ಜನ ಹೇಳೋದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಆಕ್ಸಿಡೆಂಟ್ ಆಯ್ತಲ್ಲ, ಹಾಗಾಗಿ ಅವ್ರು ಹೋಗೋದಕ್ಕಾಗಿಲ್ಲ, ಸೈನ್ ಹಾಕೋದಕ್ಕಾಗಿಲ್ಲ, ಅವ್ರು ಹುಷಾರಾದ್ಮೇಲೆ ಬರುತ್ತೆ ಅನ್ನುವಂತಹ ನೂರಾರು ಕಾರಣಗಳು. ಆದರೆ ಯಾರೂ ಕೂಡ ಭಯಪಡುವಂತಹ ಒಂದು ಪ್ರಮೇಯವೇ ಇಲ್ಲ. ರಾಜ್ಯದ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಸದ್ಯಕ್ಕಂತೂ ಸ್ಟಾಪ್ ಆಗಲ್ಲ. ಐದು ವರ್ಷ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರುತ್ತೋ ಅಲ್ಲಿಯವರೆಗೂ ಕೂಡ ನಿಮ್ಮೆಲ್ರಿಗೂ ಎರಡೆರಡು ಸಾವಿರ ಬರುತ್ತೆ. ಆದರೆ ಲೇಟ್ ಅಂತೂ ಆಗತ್ತೆ, ತಿಂಗಳ ಕರೆಕ್ಟಾಗಂತೂ ಬಂದಿಲ್ಲ. ನೋಡಿ, ನಾಲ್ಕು ತಿಂಗಳ ಹಣ ಬಾಕಿ ಇದೆ ಅಲ್ವಾ? ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ, ಒಟ್ಟು ನಾಲ್ಕು ತಿಂಗಳ ಹಣ ನಿಮಗೆ ಬರಬೇಕು. ಆದರೆ ಎರಡು ತಿಂಗಳ ಗ್ಯಾರಂಟಿ ಹಣ ಪಾವತಿ ಆಗತ್ತೆ. ನೋಡಿ, ನಾಡಿನ ಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಗ್ಯಾರಂಟಿ ಕೊನೆಗೂ ಕೂಡ ಒಲಿದಿದೆ ಅಂತಾನೆ ಹೇಳಬಹುದು. ಬಾಕಿ ಉಳಿದಿದ್ದಂತಹ ನಾಲ್ಕು ತಿಂಗಳ ಪೈಕಿ ಎರಡು ತಿಂಗಳ ಹಣವನ್ನು ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ಫಲಾನುಭವಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡಿದೆ. ಯಾರಿಗೆಲ್ಲ ಬಂದಿದೆ ನವೆಂಬರ್ ತಿಂಗಳು, ಖುಷಿಯಾಗಿರಿ. ಇವತ್ತು ತಾನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ನವೆಂಬರ್ ತಿಂಗಳು ಆಲ್ರೆಡಿ ನಾವು ಹಾಕಿದ್ದೀವಿ, ಡಿಸೆಂಬರ್ದು ಸೈನ್ ಆಗಿದೆ, ಅದು ಕೂಡ ಆಗತ್ತೆ. ಡಿಸೆಂಬರು ಹಾಗೆ ಜನವರಿ, ಫೆಬ್ರವರಿದು ಸ್ವಲ್ಪ ಹೋಲ್ಡಲ್ಲಿರುತ್ತೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಹಾಗಾಗಿ ನಾಲ್ಕು ತಿಂಗಳಲ್ಲಿ ಎರಡು ತಿಂಗಳಂತೂ ಖಂಡಿತವಾಗ್ಲೂ ಕೂಡ ನಿಮ್ಮ ಖಾತೆಗೆ ನೇರವಾಗಿ ವರ್ಗಾವಣೆಯಾಗಿದೆ. ಬಂದಿದ್ದವರು ಖುಷಿ ಪಡಿ, ಇನ್ನೂ ಬಂದಿಲ್ಲ ಅಂದವರು ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಕೂಡ ಬಂದೇ ಬರುತ್ತೆ. ನೋಡಿ, ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯಡಿ ಮಹಿಳೆಯರಿಗೆ ಫೆಬ್ರವರಿ ತಿಂಗಳು ಸೇರಿದಂತೆ ಒಟ್ಟು ನಾಲ್ಕು ತಿಂಗಳ ಹಣವನ್ನು ರಾಜ್ಯ ಸರ್ಕಾರ ಪಾವತಿ ಮಾಡುವುದು ಬಾಕಿ ಉಳಿದಿತ್ತು. ಕಳೆದ ನವೆಂಬರ್ನಿಂದ ಪ್ರತಿ ತಿಂಗಳು ಖಾತೆಗೆ ಯೋಜನೆಯ ಹಣ ಪಾವತಿಯಾಗಿರಲಿಲ್ಲ. ಗೃಹಲಕ್ಷ್ಮಿ ಗ್ಯಾರಂಟಿ ಹಣವನ್ನು ಪಾವತಿ ಮಾಡದೆ ರಾಜ್ಯ ಸರ್ಕಾರ ಬಾಕಿ ಉಳಿಸ್ಕೊಂಡಿರೋ ಬಗ್ಗೆ ಒಂದಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಖಜಾನೆಯಲ್ಲಿ ಹಣ ಇಲ್ಲ, ಸರ್ಕಾರದ ಆಡಳಿತದಲ್ಲಿ ಹಣಕಾಸಿನ ಸ್ಥಿತಿ ಹದಗೆಟ್ಟಿದೆ, ಹೀಗೆಲ್ಲ ವಿಪಕ್ಷಗಳು ಟೀಕೆ ಮಾಡ್ತಾ ಇತ್ತು. ಆದರೆ ಸರ್ಕಾರದಿಂದ ಮುಖ್ಯಮಂತ್ರಿಗಳಾಗಲಿ, ಡಿ ಸಿ ಎಂ ಆಗಲಿ, ಸಂಬಂಧಪಟ್ಟಂಥ ಸಚಿವರಾಗಲಿ ಹಾಗೇನಿಲ್ಲ, ನಮಗೇನು ಹೊರೆಯಾಗಿಲ್ಲ, ನಾವು ಹಾಕ್ತೀವಿ, ಸ್ವಲ್ಪ ಏನೋ ಮಿಸ್ ಆಗಿದೆ ಬಟ್ ಹಾಕೇ ಹಾಕ್ತೀವಿ ಅಂತ ಹೇಳ್ತಾ ಇದ್ರು. ಬಟ್ ರಾಜ್ಯದ ಜನರು, ಮಹಿಳೆಯರು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ, ಅವ್ರು ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ. ನೂರಕ್ಕೆ ನೂರು ಪರ್ಸೆಂಟು ಏನೇ ಹೊರೆಯಾಗಿರುವುದಂತೂ ಸತ್ಯ, ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೊರೆಯಾಗಿರುವುದಂತೂ ಸತ್ಯ ಗ್ಯಾರಂಟಿಯಿಂದ. ಆದರೆ ನೋಡು ನೋಡಿ ತಾಯಂದ್ರ, ನಿಮ್ಮ ಎರಡು ಸಾವಿರ ರೂಪಾಯಿ ದುಡ್ಡು ನಿಮಗೆ ಖಂಡಿತ ಬರುತ್ತೆ. ಐದು ವರ್ಷ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಈಗ ಸಿದ್ದರಾಮಯ್ಯ ಅವರು ಏನು ಮುಖ್ಯಮಂತ್ರಿಯಾಗಿದ್ದಾರೆ, ಖಂಡಿತ ಐದು ವರ್ಷ ಎರಡು ಸಾವಿರ ರೂಪಾಯಿ ಬರುತ್ತೆ. ಅದಾದ್ಮೇಲೆ ಸರ್ಕಾರ ಚೇಂಜ್ ಆಗುತ್ತಾ, ಇವರೇ ಬರ್ತಾರಾ, ಗ್ಯಾರಂಟಿನೇ ಬದಲಾಯಿಸ್ತಾರಾ, ಅದೆಲ್ಲ ಗೊತ್ತಿಲ್ಲ. ಒಟ್ಟು ಎರಡು ತಿಂಗಳಿನಿಂದ ಸುಮಾರು ಒಂದು ಪಾಯಿಂಟ್ ಎರಡು ಆರು ಕೋಟಿ ಮಹಿಳೆಯರಿಗೆ ಅಂದಾಜು ಐದು ಸಾವಿರ ಕೋಟಿ ರೂಪಾಯಿ ಹಣ ಪಾವತಿ ಮಾಡಲಾಗಿದೆ ಅಂತ ಇವತ್ತು ತಾನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಹೇಳಿದ್ದಾರೆ ಮತ್ತು ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಕೂಡ ರಾಜ್ಯ ಸರ್ಕಾರ ಹರಸಾಹಸ ಪಡ್ತಿರೋದು ಸತ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲ್ಲ ತಿಂಗಳ ಹಣವನ್ನು ಈಗ ಆಲ್ರೆಡಿ ಮಹಿಳೆಯರ ಖಾತೆಗೆ ಡೆಪಾಸಿಟ್ ಆಗಿದೆ. ಸೊ ಬಂದಿಲ್ಲ ಅನ್ನೋರು ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ ಬರುತ್ತೆ. ಇನ್ನುಳಿದಂತಹ ಜನವರಿ, ಫೆಬ್ರವರಿ, ಈಗ ರನ್ನಿಂಗು ಮಾರ್ಚು ಮತ್ತು ಅಥವಾ ಏಪ್ರಿಲು, ಈ ಇಷ್ಟು ಹಣ ಇನ್ನೊಂದು ಸ್ವಲ್ಪ ದಿನದಲ್ಲೇ ಜನವರಿ ಫೆಬ್ರವರಿದನ್ನು ಕೂಡ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಅಂತೂ ಸ್ಟಾಪ್ ಆಗಲ್ಲ. ರಾಜ್ಯದ ಹೆಣ್ಮಕ್ಳು ತಾಯಂದ್ರಿಗೆ ಎರಡು ಸಾವಿರ ರೂಪಾಯಿ ದುಡ್ಡಂತೂ ಬಂದೇ ಬರುತ್ತೆ. ಆದರೆ ಕರೆಕ್ಟಾಗಂತೂ ಬರಲ್ಲ, ಸ್ವಲ್ಪ ಮಟ್ಟಿಗೆ ದಿನ ಮುಂದೂಡಬಹುದು, ಬಟ್ ಹಣ ಅಂತೂ ಬಂದೇ ಬರುತ್ತೆ. ನವೆಂಬರು ಡಿಸೆಂಬರ್ದು ಆಗಿದೆ, ಜನವರಿ ಫೆಬ್ರವರಿದು ಬಾಕಿ ಇದೆ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಧನ್ಯವಾದ, ಒಳ್ಳೆಯದಾಗಲಿ.